ಅಯ್ಯೋ ರಾಮ, ಯಾಕಪ್ಪ ಇವತ್ತು ಇಷ್ಟೊಂದು ತಲೆನೋಯ್ತೈತೆ? ಬೈರ ಬತ್ತೀನಿ ಅಂದಿದ್ನಲ್ಲ, ಇನ್ನೂ ಇಷ್ಟೊತ್ತಾದರೂ ಬರ್ನೇ ಇಲ್ವಲ್ಲ. ನಾನು ಬೇರೆ ಹೊಸಿ ಆಸ್ಪತ್ರೆಗಾರು ಹೋಗ್ಬಿಟ್ಟು ಬರಬೇಕಿತ್ತು. ತಡಿ, ಹೊಸಿ ಹೊತ್ತು ನೋಡೋದ, ಬರ್ನಿಲ್ಲ ಅಂದರೆ ಆಸ್ಪತ್ರೆಗಾರು ಹೋಗ್ಬಿಟ್ಟು ಬರೋಕ್ಕಾಯ್ತದೆ.
ಸೋಮಣ್ಣ.
ಅಯ್ಯೋ ರಾಮ, ಬಂದಪ್ಪ, ಈಗ ಬಂದ. ಇಷ್ಟೊತ್ತು ಕಂಟನವೇ ನನಗೂ ಕಾದು ಕಾದು ಸಾಕೋಯ್ತು. ನಂಗೆ ಅದು ನಂಗೆ ಬೆಳಿಗ್ಗೆಯಿಂದನೂ ಎದ್ದು ಮೊಗಲಲ್ಲೇ ತಲೆನೋವು ಬಂದ್ಬಿಟ್ಟು ಒಸಿ ಅಲ್ಲ ಕಣಪ್ಪ. ತಡಿ, ಆಸ್ಪತ್ರೆಗಾರು ಹೋಗ್ಬಿಟ್ಟು ಬರೋದ ಅಂತ ಅಂದರೆ ಇವನು ಬೇರೆ ಬರಲ್ಬಿಟ್ಟವನು, ಏನು ಮಾಡೋದು ಅನ್ಕೊಂಡು ನಿಂದಾರಿನೇ ಕಾಯ್ತಾ ಕೂತವನು.
ಅಯ್ಯೋ ಸುಮ್ಕಿರು, ನಮ್ಮ ಕಷ್ಟ ಯಾಕೆ ಕೇಳಿದೆ? ನಾವು ಅವತಾರ ಹೊಂಟೋರು ಈಗ ಇಲ್ಲಿಗೆ ಬಂದು ತಲುಪವಿ. ನಾವೇನು ನಮ್ಮ ಟೈಮ್ಗೆ ಸಿಕ್ಕವ ಹಾಳ್ಗಿರಿ ಬಸ್ಗಳು.
ಅಯ್ಯೋ, ಒಂದು ಕಡೆಗೆ ಹೋಗ್ಬೇಕು ಅಂದರೆ ಹಂಗೆ ಕಾಣಂತೆ, ಸುಮ್ಮನಿರು ಬೈರ.
ಹ್ಞೂ ಕಣಣ್ಣ.
ಇಲ್ಲಪ್ಪ, ನಿಮ್ಮವ್ವ ನಿನ್ನ ತಂಗಿ ಬರ್ನಿಲ್ವಾ?
ಬತ್ತವ್ರೆ ಕಣಣ್ಣ ಹಿಂದ್ಗಡೆ. ನಾನು ತಡಿ ಸೋಮಣ್ಣ ಎತ್ತಾಗರ ಹೊಂಟು ಗಿಂಟು ಹೋಗಿದ್ದಾನೋ ತಡಿ ನೋಡದ ಅನ್ಕೊಂಡು ಬೇಗ ಬೇಗ ಹಚ್ಚಾಕ ಬಂದ್ಬಿಟ್ಟೆ.
ಹ್ಞೂ ಸರಿ ಆಯಿತು, ಬಾ ಕಾಪಿ ಕುಡಿವೆ.
ಅಯ್ಯೋ, ಇದೇನು ನಮ್ಮ ಅವ್ವರು ಇನ್ನೂ ಅಷ್ಟು ದೂರದಲ್ಲಿ ಬರ್ತಾವ್ರಲ್ಲ.
ಪರವಾಗಿಲ್ಲ ಸುಮ್ಕಿರು, ನಿಧಾನಕ್ಕೆ ನಡ್ಕೊ ಬರಲಿ.
ಹಂಗಲ್ಲ ಸೋಮಣ್ಣ, ನೀನು ಬೇರೆ ತಲೆನೋವು ಅಂತಿದೆಯೇ, ಹೊಸಿ ಹೊತ್ತಂತೆ ಆಸ್ಪತ್ರೆಗಾರು ಹೋಗುವೆ ಅಂತ.
ಪರವಾಗಿಲ್ಲ ಬಿಡಪ್ಪ, ಒಂದು ಕೆಲಸ ಅಂದಮೇಲೆ ಅಷ್ಟೊತ್ತು ಇಷ್ಟೊತ್ತು ಅನ್ನೋಕ್ಕಾಗದ ಬಿಡು ಅತ್ತಾಗಿ, ಹೋಯ್ತೀನಿ ಆಮೇಲಿಂದ ನೀನು. ಸರಿ ಕೂತ್ಕೋ.
ಪರವಾಗಿಲ್ಲ ಸೋಮಣ್ಣ.
ಅಯ್ಯೋ ಮಾರಯ್ಯ, ಇನ್ನೂ ಎಷ್ಟೊತ್ತು ಗಂಟೆ ಹಂಗೆ ನಿಂತ್ಕೊಂಡಿಯೇ?
ಹ್ಞೂ ಸರಿ ಆಯಿತು, ಕೂತ್ಕೋತೀನಿ ರೀ. ಇನ್ನೇನಣ್ಣ ಮತ್ತೆ ವಿಚಾರಿಸ್ತಾಣ, ನನ್ನ ತಂಗಿ ಒಂದ ಗಂಡ ನೋಡು ಅಂದಿದ್ನಲ್ಲ.
ಅಯ್ಯೋ, ಆ ವಿಚಾರಕ್ಕೆ ಕಣಪ್ಪ ನಿನ್ನ ಅಷ್ಟೊತ್ತಿಗೆ ಓದ್ತಂತೆ ಬಾ ಅಂತ ಕೇಳಿದ್ದು.
ಅಣ್ಣ ನೋಡ್ದ, ಬಡವರಾದ್ರೂ ಪರವಾಗಿಲ್ಲ ಕಣ, ನಮ್ಮ ಬಡತನಕ್ಕೆ ತಕ್ಕಂಗಿರಲಿ. ಅವ್ನು ಅಂಬ್ಲಿ ಕುಡಿದ್ರು ಪರವಾಗಿಲ್ಲ, ಚೆನ್ನಾಗಿ ನೋಡ್ಕೋಬೇಕು ಕಣಣ್ಣ ನನ್ನ ತಂಗಿ.
ಅಯ್ಯೋ, ಯಾರು ಶ್ರೀಮಂತರಾದ್ರೇನು ಬಡವರಾದ್ರೇನು, ಒಟ್ಟಿಗೆ ಸತ್ತಾಗ ಹಾಕೋದು ಮಣ್ಣಿಗೆ ತಾನೇ. ಇರೋ ಗಂಟ ಚೆನ್ನಾಗಿ ನೋಡ್ಕೋಬೇಕು ಬಿಡೋ. ಇಂಥವ್ರು ಮಾಡಿಸಿದ್ರು ಅವ್ರು ಚೆನ್ನಾಗವ್ರೆ ಅನ್ನೋದೊಂದು ಮಾತು ಬೇಡವಪ್ಪ.
ಹ್ಞೂ ಕಣಣ್ಣ, ಅದು ನಿಜವೇ ಕಣಂತೇಳು. ಅದಕ್ಕೆ ತಡಿ, ಅವ್ರು ಹಿಡ್ದು ಯಾಕೋ ಆಗಿರ್ಬೇಕು, ನಮ್ಮ ಶ್ರಾವಣನೇ ಅವರಲ್ಲ. ಹೆಂಗಾದ್ರೂ ಹೊತ್ತಾಗಿ ಒಂದು ನೋಡ್ಬಿಟ್ಟು ಹುಡುಗನ ಮದುವೆ ಮಾಡ್ತಾರೆ ಅನ್ಕೊಂಡು ನಾನು ಯೋಚನೆ ಮಾಡ್ಬಿಟ್ಟು ನಾನು ನಮ್ಮ ಅವ್ವಂಗೆ ಹಂಗೆ ಅಂದೆ. ಬಕ್ ಬವ್ವ ಇಲ್ಲಿ ಹೋಗ್ಬಿಟ್ಟು ಬರೋದು ಅಷ್ಟು ದೂರವ, ಕೇಳ್ಕೊಂಡು ಸೋಮಣ್ಣನ ಅನ್ಕೊಂಡು ಕರ್ಕೊಬಂದೆ. ಅಷ್ಟೊತ್ತಿಗೆ ಹಾಳ್ಗೆರೆ ಬಸ್ಸಿಂದನೇ ಲೇಟಾಗೋಯ್ತು ಕಣಣ್ಣ.
ಪರವಾಗಿಲ್ಲ ಬಿಡು ಬೈರ. ಓಹೋ, ಬಂದ್ರಲ್ಲಪ್ಪ ಇಬ್ರುವೇ.
ಹ್ಞೂ ಕಣಣ್ಣ, ಬಂದರು. ಅವ ಹೊಸಿ ಹೊತ್ತಾಯ್ತಾ ನಾನು ಬಂದು? ಇನ್ನೂ ಏನು ಉಂಟಾಡ್ಕೊಂಡು ತೂರಾಡ್ಕೊಂಡು ಬರ್ತಿದ್ರೇನೋ ಪಾಪ. ಅಣ್ಣಂಗೆ ತಲೆನೋವು ಬಂದ್ಬಿಟ್ಟು ಅದ್ರಲ್ಲೂ ಆಸ್ಪತ್ರೆಗೆ ಹೋಗ್ಬೇಕಂತೆ, ಬೇಗ ಬೇಗ ಬರೋಕೈಕಿವ ನಿಮಗೆ?
ಅಯ್ಯೋ ಅಯ್ಯೋ ಮುಚ್ಲ ಬಾಯ, ನೀನೇನೋ ಗುಡುಗುಡು ನೋಡಿ ಬಂದ್ಬಿಟ್ಟೆ. ನಾವು ನಡ್ಕೊರ್ಬಾರ್ದಾ? ನಿನಗೇನು ಕಡ್ಡಿ ಹಂಗಿದಾವ ನಾವು?
ಆಯ್ತಿರು ಸುಬ್ಬಕ್ಕ, ಅದು ಯಾಕಂದ್ರೆ ಈ ಕಡೆಯೇ?
ಅಲ್ಲ ಕಣಣ್ಣ, ನೋಡು ಮತ್ತೆ, ಅವ್ನು ಬಸ್ ಇಳಿದ ತಕ್ಷಣ ನಿಂತ್ಕಲ್ಲ ಅಂದ್ರೂ ತಡಿ ಇದ್ದಾರ ಇಲ್ವೋ ಅನ್ಕೊಂಡು ಅವನೇ ಓಡ್ ಬಂದವನೇ. ತಿರ್ಗಾ ನಮ್ಗೆ ಹೇಳ್ತಾವನೆ, ಊರು ತೂರಾಡ್ಕೊ ಬರ್ತಾ ಇದ್ದೀರಾ, ಉಂಟಾಡ್ಕೊ ಬರ್ತಾ ಇದ್ದೀರಾ ಅಂತ. ಅಂತವ್ನು ಗಾಡಿ ತಗೊಂಡು ಕರ್ಕೊಬರ್ಲೇಳು.
ಹ್ಞೂ, ನಿಮ್ಗೆ ಕರ್ಕೊಬರಕ್ಕೆ ಗಾಡಿ ಬೇರೆ ತಗೋತೀನಿ ಗಾಡಿಯ.
ಅಮ್ಮ ಸುಮ್ಮನಿರಮ್ಮ, ಆಯಿತು.
ಅಣ್ಣ, ಎಷ್ಟು ದಿನ ಆಯಿತು ನಮ್ಮ ಹೆಣ್ಗೊಂದು ಗಂಡು ನೋಡು ಅಂತ ಹೇಳಿ ನಿನಗೆ? ಏನು ಆರಾನೂ ಇಲ್ಲ ಶಿವನೂ ಇಲ್ವಲ್ಲ. ಹೋಗ್ಲಿ ಒಂದು ಫೋನಾರು ಮಾಡೋದು ಬೇಡವಾ? ನಾವೇ ಹುಡುಕ ಬರ್ಬೇಕಲ್ಲ ನಿನ್ನ ಮುಂದಕ್ಕೆ. ನೋಡು, ದರ್ದಿರೋದು ನಮಗೆ ಅಲ್ವಾ, ಅದಕ್ಕೆ ನಾವೇ ಹುಡುಕ ಬರಬೇಕು.
ಅಯ್ಯೋ ಇಲ್ಲ ಕಣಂತೀರೋ ಸುಬ್ಬಕ್ಕ, ನಂಗೆ ಹೊಸಿ ಕೆಲಸ ಆಯಿತು ಕಣಂತೆ, ಅದಕ್ಕೆ ಫೋನ್ಗಿನೂ ಏನು ಮಾಡಲಿಲ್ಲ. ನೆನೆ ಮಾಡಿದ್ನಲ್ಲ ಇವನು ಬಾ ಅಂತ ಹೇಳಿದ್ನಲ್ಲ, ನಾನೇ ಹೇಳಿ ಕಳಿಸಿದ್ನಲ್ಲ.
ಅದೇ ನಾವು ಮೇಲ್ ಬಿದ್ದಿ ಮಾಡಿದ್ರೆ ನೀನು ಇವತ್ತು ಬಾ ನಾಳಕ್ಕೆ ಬಾ ಅಂತೀಯೇ, ಇನ್ನೇನು ಮಾಡಿಯೇ?
ಅವ ಹೊಸಿ ಬಾಯಿ ಮುಚ್ಕೊಂಡು ಸುಮ್ಮನೆ ಇರು. ಅವಣ್ಣ ಹೇಳ್ತಾರೆ ನನಗೆ ಸಿಕ್ಕಿದ್ರು ಕಣಂತ ನಂಗೂ ಅಲ್ಲಿ.
ಅಯ್ಯೋ ಇದ್ಯಾಕ್ಲ ನನ್ನ ಮಗನೇ ಊರ ಊರ ಅಂತೀಯಲ್ಲ ಎಲ್ಲಿಗೋದ್ರುವೆ?
ಮತ್ತೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ಕೋಬೇಕು. ನಮ್ಗಲ್ವಾ ಕೆಲಸ ಆಗ್ಬೇಕಾಗಿರೋದು, ಅವ್ರಿಗೆಲ್ಲ ಅವ್ರಿಗೂ ನಾವು ತಾನೇ ಬಂದಿರೋದು. ಕೇಳ್ಕೊಂಡು ವಿಚಾರಿಸ್ಕೊಂಡು ಹೋಗ್ಬೇಕು, ಸುಮ್ಮನೆ ಒಳ್ಳೆ ವಟ ವಟ ಅನ್ನೋದಲ್ಲ.
ಅಯ್ಯಯ್ಯಯ್ಯೋ, ಮಾತ್ಕೇನು ಕಮ್ಮಿ ಇಲ್ಲ, ಕೈಲಾಗದೆ ಹೋದ್ರುವೆ ಅದೇನು ಕೇಳಾಲಿ.
ಅಣ್ಣ ಹೇಳು, ಎಲ್ಲಿ ನೋಡಿದೀಯ ಗಂಡನ ಮನೆಗೆ?
ಅಯ್ಯೋ ಜಾಸ್ತಿ ದೂರ ಏನಿಲ್ಲ ಕಣಪ್ಪ, ನಮ್ಮ ಹಳ್ಳಿ ಮುಂದಕ್ಕೆ ಅಲ್ಲಿ ಹಳ್ಳಿ ಇಲ್ವಾ ನಮ್ಮ ಮುಂದಳ್ಳಿ, ಅಲ್ಲಿ ಒಂದು ಹುಡುಗ ಕೆಲ್ಸಕ್ಕೆ ಹೋದಾನಂತೆ. ಕೆಲಸ ಅಂದರೆ ಅಲ್ಲಿ ಇಲ್ಲಿ ಹೊರ್ಗಡೆ ಎಲ್ಲ ಆರಂಭನೀಯ ಹೊಸಿ ತಕ್ಕ ಮಟ್ಗೆ ಅವರೇ, ನಿಮಗೂ ಅವ್ರಿಗೂ ಸರಿ ಆಯ್ತದೆ ನೋಡೋನಿ. ನೀವೇ ಒಪ್ಕೊಂಡ್ರೆ ಹುಡುಗ ನೋಡ್ಬಿಟ್ಟು ಮುಂದಿನ ಮಾತುಕತೆ ನಡ್ಸೋಕ್ಕಾಯ್ತದೆ.
ನೀನು ಒಪ್ಕೊಂಡ್ಮೇಲೆ ಆಯ್ತು ಕಣಣ್ಣ, ನಮ್ಮದೇ ಇನ್ನೊಂದು ಮಾತು, ನಾವು ನೋಡೋದು ಮಾಡೋದೆಲ್ಲವ. ನೀನೇ ಮುಂದೆ ನಿಂತು ಎಲ್ಲ ನಡೆಸ್ಕೊಡ್ಬೇಕು. ಹೆಂಗೋ ನನ್ನ ತಂಗಿ ಎಲ್ಲ ಒಂದು ಕಡೆ ಚೆನ್ನಾಗಿ ನೆಮ್ಮದಿಯಾಗಿ ಇದ್ರೆ ಸಾಕು.
ಓಹೋ, ಇವನು ಹೇಳ್ಬಿಟ್ಟ ಕೇಳು, ಅವ್ನು ನೋಡ್ಬಿಟ್ರೆ ನಾವು ಯಾರೂ ನೋಡ್ಬಾರ್ದಂತೆ. ಹಂಗೆ ಮದುವೆ ಮಾಡಿ ಕಳಿಸ್ಬಿಡ್ತಾರೆ ನೋಡ್ದೇನೆ ಮಾಡ್ದೇನೆಯ. ನಾವು ಅನ್ಭವಿಸ್ತಾರ ಸಾಕಲ್ವಾ?
ಸುಮ್ಮನಿದ್ರೆ ಸರಿ, ಈಗ ಬಾಯಿ ಮುಚ್ಕೊಂಡು ಇದೆಯೋ ಇಲ್ಲ ಎರಡು ಕೊಡ್ನ ಈಗ ಬಿಗ್ಗಿಯಾಗಿ.
ಅಯ್ಯೋ ಶಿವನೇ, ಸರಿ ಹೋಯ್ತು ಇವು ಒಂದೊಳೆ. ಅದಕ್ಕೆ ನಿಂಗೆ ಎದ್ರಕಂಡು ಏನು ಕೇಳೋದೆ ಬೇಡವಾ?
ಅಯ್ಯೋ ನೀನ ಕೇಳಬೇಡ ಅಂದಿಲ್ಲ, ಕೇಳು ಕೇಳಂತ ವಿಚಾರವ ಕೇಳಬೇಕು. ನಂಬಿಕೆ ಇರೋದಕ್ಕೆ ತಾನೇ ನಾನು ಅಣ್ಣಂಗೆ ಹೇಳಿರೋದು, ಎಲ್ಲರೂ ಒಂದ ಗಂಡು ನೋಡೋಣ ನಮ್ಮ ಹೆಣ್ಗೆ ಅಂತ. ಅಷ್ಟಿಲ್ದೇನೆ ಹೇಳಿದ್ನ? ಹತ್ತೂರಳ್ಳಿಗೆ ಎಷ್ಟು ನಿಷ್ಠಾವಂತ ಮನುಷ್ಯ ಇವನು.
ಸರಿ, ಹಂಗಿರೋದಕ್ಕೆ ಅಲ್ವಾ ನಾವು ಕೇಳಿದ್ದು ವಿಚಾರಿಸಿದ್ದು, ಇಲ್ಲಾಂದರೆ ಸುಮ್ಮನೆ ಯಾಕೆ ದಣ್ಕೊಂಡು ಇಷ್ಟು ದೂರ ಬರ್ತಿದ್ದ ಅವ್ರ ಮನೆ ಬಾಗಿಲಿಗೆ?
ಬಾಯಿ ಮುಚ್ಕೊಂಡು ಸುಮ್ಮನೆ ನಿಂತ್ಕೊಳ್ಳೋದನ್ನ ಕಲಿ. ನಾನು ಕೇಳ್ತಾ ಇಲ್ವಾ? ಇಲ್ಲಾಂದ್ರೆ ನೀವೇ ಮಾತಾಡ್ಕೊಬನ್ನಿ, ನಾನೇ ಹೋಯ್ತೀನಿ.
ಅಯ್ಯೋ ಅಯ್ಯೋ, ಸರಿ ಅದೇನು ಮಾತಾಡಪ್ಪ.
ಸೋಮಣ್ಣ ಬೇಜಾರು ಮಾಡ್ಕೊಬೇಡ, ನಮ್ಮ ಅವ್ವಂಗೆಲ್ಲ ಮಾತಾಡ್ತಾಳೆ ಅಂತ.
ಅಯ್ಯೋ ಬಿಡಪ್ಪ, ನಾನೇ ನಿಮ್ಮ ಅವನ ಈಗಿನಿಂದ ನೋಡ್ತೇನೆ ಅಂತಾನ ಜಮಾನ್ ಕಲ್ದಿದ್ದಾನೆ ನೋಡ್ತಾವನಿ. ಅಣ್ಣ ಬಾಯಿ ಬಡ್ಕಿ ಅಂತಲೇ ಊರಲ್ಲಿ ಇನ್ಯಾಕೆ ಕರೆಯೋದು?
ವಾ, ಇದೆ ಕಣ, ನೀನು ಹಂಗೆ ಮಾತಾಡ್ತಿದೀಯೇ?
ಅಯ್ಯೋ ಏನಿಲ್ಲ ಬಿಡಕ್ಕ, ತು ಸುಮ್ಮನೆ ತಮಾಷೆಗೆ ಕಣಂತೆ.
ನೋಡ್ ಸೋಮಣ್ಣ, ಅವ ನಮ್ಮ ಅವ್ವನ ಬಗ್ಗೆ ಬಿಟ್ಟಾಕು. ನನ್ನ ತಂಗಿ ಅಚ್ಚುಕಟ್ಟಾಗಿರೋದಕ್ಕೆ ಸೇರಿಸು, ಅವ್ರು ನೆಮ್ಮದಿ ಆಗಿರ್ಬೇಕು. ಅಂಬ್ಲಿ ಕುಡಿದ್ರೆ ಪರವಾಗಿಲ್ಲ, ಚೆನ್ನಾಗಿರ್ಬೇಕು. ನಿನಗೆ ಒಪ್ಪಿಗೆ ಆಗದೆ ಅಂದರೆ ನನಗೂ ಒಪ್ಪಿಗೆ ಆಗದೆ.
ಸರಿ ಬಿಡು ಬೈರ, ಅವ್ರನ್ನ ಕೇಳ್ಬಿಟ್ಟು ಯಾವ್ದನ್ನೂ ಹೇಳ್ತೀನಿ.
ಅಣ್ಣ, ಕೇಳ್ಬಿಟ್ಟು ಗೀಳ್ಬಿಟ್ಟು ಹೇಳೋದೆಲ್ಲ ಬೇಡ. ಈಗ ನಿನಗೂ ಒಪ್ಪಿಗೆ ಆಗದೆ ತಾನೇ, ನಮಗೂ ಒಪ್ಪಿಗೆ. ನಾವಿನ್ನೇನು ನೋಡೋಕ್ಕೂ ಇಲ್ಲ, ಮಾಡೋಕ್ಕೂ ಇಲ್ಲ. ನೀನೇ ಮುಂದೆ ಮುಂದೆ ನಿಂತು ಎಲ್ಲನೂ ನಡೆಸ್ಕೊಡ್ಬೇಕು ಅಷ್ಟೇ.
ಸರಿ ಬಿಡಪ್ಪ, ಆಯಿತು, ಅದೇನು ಮಾಡೋಕ್ಕಾಯ್ತದೆ, ಹೋಗಿ ಈಗ.
ಅಲ್ಲ, ಇಷ್ಟು ಮಾತಾಡೋಕ್ಕೆ ಅಷ್ಟೊತ್ತಿಗೆ ಎದ್ದು ಎಬ್ಬಿಸ್ಕೊಂಡು ಬವ್ವ ಹೋಗದ ಬವ್ವಾಗ ಹೋಗದ ಅನ್ಕೊಂಡು ಕರ್ಕೊಬಂದವನೆ. ಓಲಾ ನೀನೇ ಮಾತಾಡ್ಕೊ ಬರೋಲ್ಲ, ಸಾಮಣ್ಣ ಏನು ಅನ್ನಿಕ್ಕಿಲ್ಲ ಅಂದರೆ ಬವ್ವ ಬವ್ವ ಅನ್ಕೊಂಡು ಕರ್ಕೊಬಂದಾನೆ ಇಲ್ಲಿ.
ಅಯ್ಯೋ, ಯಾಕೆ ಸುಬ್ಬಕ್ಕ ಅವ್ನಿಗೆ ಬೈದಿಯೇ? ನಾನೇ ಹೇಳಿದ್ದು, ನಿಮ್ಮವನುವೇ ನಿನ್ನ ತಂಗಿನೂ ಕರ್ಕಬಾ, ನಾನೂ ನಿನ್ನ ತಂಗಿನ ನೋಡಿಲ್ಲ, ನೋಡ್ತೀನಿ, ನೋಡ್ಕೊಂಡು ಗಂಡ್ಗುವೆ ಹೆಣ್ಗುವೆ ಜೋಡಿ ಅದ ಅಂತ ನೋಡ್ಕೊಂಡು ಅದೇನು ಮುಂದೆ ಮಾತಾಡೋಕ್ಕಾಯ್ತದೆ ಅಂತ ನಾನೇ ಕರ್ಕಬಾ ಅಂತಂದಿದ್ದು. ನೆನೆಯಲ್ಲಿ ಪ್ಯಾಟಿಗೆ ಹೋಗಿದ್ನಲ್ಲ, ಅಲ್ಲಿ ಸಿಕ್ಕಿದ, ಕರ್ಕಬಾ ನಾಳಕ್ಕೆ ಎಷ್ಟೊತ್ತಿಗೆ ಒತ್ತಂತೆ ಅಂತಂದೆ, ಅದಕ್ಕೆಲ್ಲ ಕರ್ಕೊಂಬಂದಾನೆ ಕಣತೆ ಬಿಡೋದು. ಯಾಕಂಗೆ ಬೈಯ ಬೈದಿಂಗೆ?
ಬೈಯೋದೆಲ್ಲ ಇವನಿಗೆ ಇಳಿಸ್ತೀನಿ ವಸಿಯ ಗ್ರಾಚಾರವ, ಅವಿನ ಮದುವೆ ಅಲ್ಲಿ ಅಂತ ಸುಮ್ಮನೆ ಅವನಿ.
ಏನವ ಏನವ ಇಳಿಸಿ ನನಗೆ? ಓ ಏನೋ ಮೋಸಿ ಹಂಗೆ ಹಿಂಗೆ ಅನ್ಕೊಂಡು ನಾನು ಹಸಿ ಮನೆ ನಿಭಾಯಿಸ್ಕೊಂಡು ಹೋಯ್ತಾರದಕ್ಕೆ ನನಗೆ ದಿಕ್ಕ ಹೆಚ್ಕೊಬಿಟ್ಟದೆ ಅಲ್ವಾ?
ಯಾಕ್ಲಾ ಯಾಕ್ಲ ನನ್ನ ಮಗನೇ ಅಂಗಾಡಿಯೇ ಓದುತ್ತವೆಲ್ಲ ಬರೀ ಇದೇ ರಾಮಾಯಣವಲ್ಲ ನಿನ್ನವು.
ಸುಮ್ಮನಿದ್ರೆ ಸರಿ, ಇವಾಗ ಹೊರಗಡೆ ಅವನಿ ಅಂತ ಸುಮ್ಮನವನಿ, ಇಲ್ಲಾಂದ್ರೆ ಗ್ರಾಚಾರ ಬಿಡಿಸ್ಬಿಡ್ತಿದೆ.
ಸರಿ ಸರಿ ನಡಿ.
ಸರಿ ಸೋಮಣ್ಣ, ಬೇಜಾರು ಮಾಡ್ಕೊಬೇಡ, ನಾವಿನ್ ಬರ್ತೀವಿ.
ಇದಕ್ಕೆ ಆಲೆ ಹೋಯ್ತಿದ್ದೀರಿ, ಕೂತ್ಕೊಳ್ಳಿ, ನಮ್ಮ ಮನೇಲೂ ಟೀನಾರು ಕಾಯ್ಸ್ಕೊಂಬಂದು ಕೊಡ್ತಾಳೆ.
ಅಯ್ಯೋ ಬೇಡ ಬಿಡಪ್ಪ, ಅದಕ್ಕೆ ಉರ್ರ ಉರ್ರ ಅಂದನು ಕುತ್ಕೊಂಡವ್ರೆ ಗಿತ್ಕೊಂಡವ್ರೆ ಅಂತ.
ಅಣ್ಣ, ನಾನು ಇಲ್ಲಿ ಕೂತ್ಕೊಂಡಷ್ಟು ನನಗೆ ತೊಂದರೆ ತಾಪತ್ರೆ. ನಮ್ಮವ್ವ ಸುಮ್ಮನೆ ನನ್ನ ಪಿತ್ತವನ್ನ ಹತ್ತಿಗೇರಿಸ್ತಾ ಕೂತಾಳೆ. ಅದೇನೋ ತಲೆನೋವು ಅಂತಿದ್ರಲ್ಲ, ಹೋಗಿ ಒಂದ್ಸಿ ಆಸ್ಪತ್ರೆಗಾರು ತೋರಿಸ್ಕೊಬ್ರಗಿ.
ಅಲ್ಲ ಬೈರ, ಬಂದು ಹಂಗೆ ಹೋಯ್ತಾ ಇದೆಯಪ್ಪ, ಕೂತ್ಕಪ್ಪ, ಹೊಸ ಟೀನಾರು ಕಾಯ್ಸ್ಕೊಂಡು ಕೊಡ್ ಕೊಡ್ತಾಳೆ ನಮ್ಮ ಮನೆಯವಳು, ಕುಡ್ಕೊಂಡಾರು ಹೋಗುರಿ, ಕೂತ್ಕೊಳ್ಳಿ ಸುಮ್ಮನೆ.
ಅಯ್ಯೋ ಇಲ್ಲ ಕಣಣ್ಣ, ಬೇಜಾರು ಮಾಡ್ಕೋಬೇಡಿ, ಇನ್ನೊಂದಿನ ಬರ್ತೀವಿ.
ಸ್ವಾಮಣ ನಮ್ಮದು ಇದ್ದಿದೆಯಾ, ನೀವು ಅವಕ್ಕೆಲ್ಲ ತಲೆ ಕೆಡಿಸ್ಕೊಬೇಡಿ. ಅದೇನೋ ಪಾಪ ತಲೆನೋವು ತಲೆನೋವು ಅಂತಿದ್ದೀರಲ್ಲ, ನಡೀರಿ ಶಾಪ್ಕಾರ ತೋರಿಸ್ಕೊಡ್ತೀವಿ ವಸಿ, ಹಂಗೆ ಹೋಗುರಂತೆ. ಬನ್ನಿ ಸೋಮಣ್ಣ, ಅಷ್ಟು ದೂರವ?
ಅಯ್ಯೋ ಬೇಡ ಪುಟ್ಟಿ, ನಾನು ಆಮೇಲಿಂದ ಹೋಯ್ತೀನಿ, ಈಗ ಹೊಸಿ ರೆಸ್ಟ್ ಮಾಡಿಬಿಟ್ಟು ಆಮೇಲಿಂದ ಹೋಯ್ತೀನಿ ತಂಪೊತ್ತಾದ್ಮೇಲೆ.
ಹ್ಞೂ ಸರಿ ಸೋಮಣ್ಣ, ನಾವಿನ್ನು ಬರ್ತೀವಿ.
ಹುಷಾರು ಕಣ್ರಪ್ಪ, ಜೋಪಾನವಾಗಿ ಹೋಗಿ, ಹೋದ್ಮೇಲೆ ಒಂದು ಫೋನ್ ಮಾಡು ನನಗೆ.
ಹ್ಞೂ ಸರಿ ಸೋಮಣ್ಣ, ಸರಿ ಸೋಮಣ್ಣ, ನಾವಿನ್ನು ಬರ್ತೀವಿ.
ಸರಿ ಕಣ್ರಪ್ಪ, ಹೋಗಿ ಹುಷಾರಾಗಿ ಹೋಗ್ಬಿಟ್ಟು ಫೋನ್ ಮಾಡು.
ಸರಿ ಕಣ್ ಸೋಮಣ್ಣ, ಬರ್ತೀವಿ ನಾವಿನ್ನು, ನೀವು ಹುಷಾರು. ಅಣ್ಣವರೇ ಬರ್ತೀವಿ.